Hi friends, welcome to Gaman Loka. ಸ್ನೇಹಿತರೆ, ಸೊಸೆ ಮನೆಗೆ ಬಂದ ನಂತರ ಅತ್ತೆ ಮತ್ತು ಮಾವ ಸೊಸೆಯೊಂದಿಗೆ ಹೇಗೆ ವರ್ತಿಸಬೇಕು, ಈ ನಾಲ್ಕು ವಿಷಯಗಳನ್ನು ಪಾಲಿಸಿದ್ರೆ ಕುಟುಂಬದಲ್ಲಿ ಯಾವುದೇ ಜಗಳಗಳು, ತೊಂದರೆಗಳು ಬರದಂತೆ ವೃದ್ಧಾಪ್ಯವು ಬಹಳ ಶಾಂತವಾಗಿ ಕಳೆಯುತ್ತದೆ. ಒಂದು ಕಾಲದಲ್ಲಿ ಒಬ್ಬ ಹುಡುಗ ತನ್ನ ತಂದೆ ತಾಯಿಯೊಂದಿಗೆ ಒಂದು ಗ್ರಾಮದಲ್ಲಿ ವಾಸಿಸ್ತಾ ಇದ್ದ. ಆ ಹುಡುಗನ ತಂದೆಯ ಹೆಸರು ಶಾಮಯ್ಯ. ಶಾಮಯ್ಯ ಬಟ್ಟೆ ಅಂಗಡಿಯನ್ನ ನಡೆಸ್ತಾ ಇದ್ರು. ತನ್ನ ಮಗನನ್ನ ಪ್ರತಿದಿನ ಅಂಗಡಿಗೆ ಕರೆದುಕೊಂಡು ಹೋಗಿ ಬಟ್ಟೆಗಳನ್ನ ಹೇಗೆ ವ್ಯಾಪಾರ ಮಾಡಬೇಕೆಂದು ಕಲಿಸ್ತಾ ಇದ್ರು. ಶಾಮಯ್ಯ ಅವರು ಒಳ್ಳೆ ಸ್ವಭಾವದ ವ್ಯಕ್ತಿ ಕೂಡ ಆಗಿದ್ರು ಹಾಗೂ ಊರಿನ ದೊಡ್ಡ ಮನುಷ್ಯರು ಕೂಡ. ಶಾಮಯ್ಯನ ಹೆಂಡತಿ ಸದಾ ಕಿರಿಕಿರಿ ಮತ್ತು ಕೋಪದಿಂದಲೇ ಇರ್ತಾ ಇದ್ರು. ಹಾಗಾಗಿ ಶಾಮಯ್ಯ ಅವರಿಗೆ ಏನನ್ನ ಹೇಳ್ತಾ ಇರ್ಲಿಲ್ಲ. ಅಂಗಡಿಯನ್ನ ಹೇಗೆ ನಡೆಸಬೇಕೆಂದು ಶಾಮಯ್ಯನ ಮಗ ಕಲಿತನು. ಕ್ರಮೇಣ ಆ ಹುಡುಗ ದೊಡ್ಡವನಾದನು. ಮದುವೆಯಾಗುವ ವಯಸ್ಸು ಬಂದಿತು. ಮಗ ಅಂಗಡಿಯನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ. ಇನ್ನು ಮದುವೆ ಮಾಡಿದ್ರೆ ಮಗ ಮತ್ತು ಸೊಸೆ ಸಂತೋಷವಾಗಿರ್ತಾರೆ ಅಂದ್ಕೊಂಡು ಹೆಂಡತಿಯ ಸಲಹೆಯೊಂದಿಗೆ ಮಗನಿಗೆ ಒಂದು ಮದುವೆ ಸಂಬಂಧವನ್ನ ನೋಡಿದರು. ಶಾಮಯ್ಯ ಹುಡುಗಿಯನ್ನ ನೋಡಲು ಪಕ್ಕದ ಊರಿಗೆ ಹೋದರು. ಆ ಹುಡುಗಿ ತುಂಬಾ ಸುಂದರವಾಗಿದ್ದಳು. ಎಲ್ಲರೂ ಒಪ್ಕೊಂಡರು. ಮದುವೆ ದಿನಾಂಕ ಕೂಡ ನಿಗದಿಯಾಯಿತು. ಶಾಮಯ್ಯನ ಮಗ ಮದುವೆಗೆ ಸಿದ್ಧನಾಗ್ತಿದ್ದನು. ಒಂದು ದಿನ ಶಾಮಯ್ಯ ತನ್ನ ಹೆಂಡತಿಯ ಬಳಿ ಕುಳಿತು, ಕೆಲವು ದಿನಗಳ ನಂತರ ಸೊಸೆ ಮನೆಗೆ ಬರ್ತಾಳೆ. ನಿನಗೆ ಕೋಪ ಮತ್ತು ಕಿರಿಕಿರಿ ಜಾಸ್ತಿ. ನಮ್ಮ ಮನೆಗೆ ಬರುವ ಸೊಸೆ ನೀನು ಹೇಳಿದ್ದನ್ನೆಲ್ಲ ಸಹಿಸೋದಿಲ್ಲ. ನಾವು ಎಚ್ಚರಿಕೆಯಿಂದ ಇರಬೇಕು. ಸೊಸೆಯೊಂದಿಗೆ ಹೇಗೆ ಬದುಕಬೇಕೆಂದು ನಾನು ನಿನಗೆ ಹೇಳ್ತೇನೆ ಎಂದು ಶಾಮಯ್ಯ ತನ್ನ ಹೆಂಡತಿಗೆ ಹೇಳಿದನು. ಸೊಸೆ ಮನೆಗೆ ಬಂದಾಗ ಅವಳನ್ನ ಅರ್ಥ ಮಾಡ್ಕೊಳ್ಳೋದು, ಅವಳನ್ನ ರಕ್ಷಿಸೋದು ಮತ್ತು ತೊಂದರೆ ಇಲ್ಲದೆ ನೋಡ್ಕೊಳ್ಳೋದು, ಅವಳ ಸಮಸ್ಯೆಗಳಿಗೆ ಸಹಾಯ ಮಾಡೋದು ಮಗನ ಜವಾಬ್ದಾರಿ. ಸೊಸೆಯ ಬಗ್ಗೆ ಕಿರಿಕಿರಿಯಿಂದ ವರ್ತಿಸಿದ್ರೆ ಸೊಸೆ ಮತ್ತು ಅತ್ತೆಯ ನಡುವೆ ದೀರ್ಘಕಾಲದ ಉದ್ವಿಗ್ನತೆ ಇರುತ್ತದೆ. ಆದ್ದರಿಂದ ದಯವಿಟ್ಟು ನನ್ನ ಮಾತನ್ನ ಕೇಳು ಎಂದು ಶಾಮಯ್ಯ ತನ್ನ ಹೆಂಡತಿಗೆ ಹೇಳಿದನು. ಆಗ ಅವನ ಹೆಂಡತಿ, ನಿಮ್ಮ ಸಲಹೆಗಳನ್ನ ನಿಮ್ಮ ಬಳಿಯೇ ಇಟ್ಕೊಳ್ಳಿ, ನನಗೆ ಎಲ್ಲವೂ ತಿಳಿದಿದೆ ಮತ್ತು ಸೊಸೆಯನ್ನ ಹೇಗೆ ದಾರಿಗೆ ತರಬೇಕೆಂದು ಕೂಡ ನನಗೆ ಗೊತ್ತು, ನಾನು ಅದನ್ನ ನೋಡ್ಕೊಳ್ತೇನೆ. ಇನ್ನು ನಿಮ್ಮ ಕೆಲಸವನ್ನ ನೀವು ನೋಡ್ಕೊಳ್ಳಿ ಎಂದು ತನ್ನ ಗಂಡನಿಗೆ ಹೇಳಿದಳು. ಆ ಮಾತನ್ನ ಕೇಳಿದ ಶಾಮಯ್ಯ ಏನು ಮಾತನಾಡದೆ ಅಂಗಡಿಗೆ ಹೋದನು. ಕೆಲವು ದಿನಗಳ ನಂತರ ಶಾಮಯ್ಯನ ಮಗ ಅದೇ ಹುಡುಗಿಯನ್ನ ಮದುವೆಯಾದನು. ಮಗ ಮತ್ತು ಸೊಸೆ ಮನೆಗೆ ಬಂದರು. ಸೊಸೆಯನ್ನ ಕರೆದು, ಇಂದಿನಿಂದ ಮನೆಯ ಜವಾಬ್ದಾರಿಯನ್ನ ನಿನಗೆ ವಹಿಸ್ತಾ ಇದ್ದೇನೆ. ನೀನು ಈ ಮನೆಯ ಯಜಮಾನಿ. ಯಜಮಾನಿ ಅಂದ್ರೆ ಮನೆಗೆ lakshmi ಎಂದು ಹೇಳಿದನು. ಈ ಮನೆಯನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅಥವಾ ನಾಶಪಡಿಸೋದು ನಿನ್ನ ಕೈಯಲ್ಲಿದೆ ಎಂದು ಹೇಳಿ ಶಾಮಯ್ಯ ಅಂಗಡಿಗೆ ಹೋದನು. ಶಾಮಯ್ಯ ಮನೆಗೆ ಬಂದ ತಕ್ಷಣ ಸೊಸೆ ಊಟ ಬಡಿಸಿದ್ಲು. ಅಡುಗೆಯಲ್ಲಿ ಆಕಸ್ಮಿಕವಾಗಿ ಸೊಸೆಯು ಉಪ್ಪನ್ನ ಹೆಚ್ಚಾಗಿ ಹಾಕಿದ್ಲು. ಸೊಸೆ ಊಟವನ್ನ ತನ್ನ ಗಂಡನಿಗೆ ಮತ್ತು ಮಾವನಿಗೆ ಬಡಿಸಿದ್ಲು. ಶಾಮಯ್ಯ ಮೊದಲು ತಿಂದನು. ಉಪ್ಪು ಹೆಚ್ಚಾಗಿದ್ರಿಂದ ಅವನು ಏನು ಮಾತನಾಡದೆ ಗೌರವದಿಂದ ಊಟವನ್ನ ಸ್ವೀಕರಿಸಿದನು. ನಂತರ ಶಾಮಯ್ಯನ ಮಗ ಊಟವನ್ನ ತಿಂದನು. ಅಡುಗೆಯಲ್ಲಿ ಉಪ್ಪು ಹೆಚ್ಚಾಗಿದ್ರಿಂದ ಅವನು ತುಂಬಾ ಕೋಪಗೊಂಡನು. ಮಗನನ್ನ ನೋಡಿ ಶಾಮಯ್ಯ ತಪ್ಪಾಗಿದೆ, ಅದರ ಬಗ್ಗೆ ಯೋಚಿಸಬಾರದು ಎಂದು ಹೇಳಿದನು. ತಂದೆ ಹೇಳಿದ ಮಾತಿಗೆ ಮಗ ಏನು ಮಾತನಾಡದೆ ತನ್ನ ತಂದೆಯೊಂದಿಗೆ ಊಟ ಮಾಡಿದನು. ಅತ್ತೆ ಊಟ ಮಾಡ್ತಾ ಇದ್ಲು. ಉಪ್ಪು ಹೆಚ್ಚಾಗಿತ್ತು. ಗಂಡನ ಕಡೆ ಮತ್ತು ಮಗನ ಕಡೆ ನೋಡಿದ್ಲು. ಅವರು ಏನು ಮಾತನಾಡ್ತಿಲ್ಲವಾದ್ರಿಂದ ಅವಳು ಕೂಡ ಮೌನವಾಗಿದ್ಲು. ಊಟವಾದ ನಂತರ ಶಾಮಯ್ಯ ತನ್ನ ಮಗನೊಂದಿಗೆ ವಾಕಿಂಗ್ ಮಾಡಲು ಮನೆಯಿಂದ ಹೊರಗೆ ಹೋದರು. ಹೋದ ತಕ್ಷಣ ಶಾಮಯ್ಯನ ಮಗ, ಅಪ್ಪ, ನೀನು ಏಕೆ ಹೇಳಲಿಲ್ಲ, ನಮ್ಮನ್ನು ಕೂಡ ಏನು ಹೇಳಲು ಬಿಡಲಿಲ್ಲ ಏಕೆ ಎಂದು ತಂದೆಯನ್ನ ಕೇಳಿದನು. ಮಗನ ಮಾತುಗಳನ್ನ ಕೇಳಿದ ನಂತರ ಶಾಮಯ್ಯ, ಯಾರನ್ನಾದರೂ ಸರಿ ಅವಮಾನಿಸೋದು ಒಳ್ಳೆಯದಲ್ಲ, ಅವರು ಎಷ್ಟು ಹತ್ತಿರದವರಾಗಿದ್ರೂ ಕೂಡ ತುಂಬಾ ನೋವು ಪಡ್ತಾರೆ, ಅದಕ್ಕಾಗಿಯೇ ನಾನು ನನ್ನ ಸೊಸೆಗೆ ಏನು ಹೇಳಲಿಲ್ಲ ಎಂದು ಶಾಮಯ್ಯ ಹೇಳಿದನು. ಅಪ್ಪ, ನನಗೇನು ಅರ್ಥವಾಗ್ತಿಲ್ಲ ಎಂದು ಮಗ ಹೇಳಿದನು. ಆಗ ಶಾಮಯ್ಯ ತನ್ನ ಮಗನಿಗೆ ನಾಲ್ಕು ವಿಷಯಗಳನ್ನ ಹೇಳ್ತಾನೆ. ಈ ನಾಲ್ಕು ವಿಷಯಗಳಲ್ಲಿ ಯಾರು ಜಾಗರೂಕರಾಗಿರ್ತಾರೋ ಅವರ ಮನೆಯಲ್ಲಿ ಎಂದಿಗೂ ಯಾವುದೇ ಜಗಳಗಳು, ತೊಂದರೆಗಳು ಬರೋದಿಲ್ಲ. ವೃದ್ಧಾಪ್ಯವು ಕೂಡ ಬಹಳ ಶಾಂತವಾಗಿ ಕಳೆದು ಹೋಗುತ್ತದೆ ಎಂದು ಮಗನಿಗೆ ಆ ನಾಲ್ಕು ವಿಷಯಗಳನ್ನ ಹೇಳಲು ಪ್ರಾರಂಭಿಸಿದನು. ಆಗ ಮಗ ತಂದೆ ಹೇಳ್ತಿರುವ ಒಳ್ಳೆಯ ವಿಷಯಗಳನ್ನ ಆಲಿಸಿದನು. ಮೊದಲನೆಯ ವಿಷಯ, ತನ್ನ ಹೆಂಡತಿಯನ್ನ ಯಾರ ಮುಂದೆಯೂ ಬೈಯದೇ ಇರೋದು ಪುರುಷನ ಉತ್ತಮ ಲಕ್ಷಣ. ಹೆಂಡತಿ ಉದ್ದೇಶಪೂರ್ವಕವಾಗಿ ತಪ್ಪು ಮಾಡದಿದ್ದಾಗ ಅದನ್ನ ತಪ್ಪೆಂದು ಭಾವಿಸಿ ಹೆಂಡತಿಯನ್ನ ಕ್ಷಮಿಸಬೇಕು. ಹೆಂಡತಿ ತಪ್ಪು ಮಾಡಿದ್ರೂ ಕೂಡ ಯಾರ ಮುಂದೆಯೂ ಬೈಯಬಾರದು. ಕೆಲವು ಗಂಡಸರು ತಮ್ಮ ಹೆಂಡತಿಯರನ್ನ ಸಮಾಜದ ಮುಂದೆ ಅಥವಾ ಬಂಧುಗಳ ಮುಂದೆ ಬೈತಾರೆ. ಹೆಂಡತಿಯನ್ನ ಹೊಡೆಯಲು ಕೂಡ ಹಿಂಜರಿಯೋದಿಲ್ಲ. ಹೀಗೆ ಮಾಡಿದ್ರೆ ಅವಳು ನಾಲ್ವರಲ್ಲಿ ಕೀಳಾಗ್ತಾಳೆ. ಹಾಗಾಗಿ ಹೆಂಡತಿಯ ಬಗ್ಗೆ ಎಂದಿಗೂ ಕೆಟ್ಟದಾಗಿ ಮಾತನಾಡಬಾರದು. ಸಮಾಜ ಅಥವಾ ಕುಟುಂಬ ಅವಳನ್ನ ಹಿಂಸಿಸಬಾರದು. ಹೀಗೆ ಮಾಡಿದ್ರೆ ಅವಳು ಗಂಡನನ್ನ ಪ್ರೀತಿಸದೆ ದ್ವೇಷಿಸೋದು ಅಥವಾ ಮನೆ ಬಿಟ್ಟು ಹೋಗೋದು ಮಾಡ್ತಾಳೆ. ಅದರ ಪರಿಣಾಮವಾಗಿ ಜೀವನದಲ್ಲಿ ಇಬ್ಬರ ನಡುವೆ ದುಃಖ ಮಾತ್ರ ಉಳಿಯುತ್ತದೆ. ಇನ್ನು ಎರಡನೆಯ ವಿಷಯ, ಹೆಂಡತಿ ಏನಾದ್ರೂ ತಪ್ಪು ಮಾಡಿದ್ರೆ ಎಲ್ಲರ ಮುಂದೆಯೂ ಅಲ್ಲದೆ ಒಂಟಿಯಾಗಿ ಕೋಣೆಗೆ ಕರ್ತ್ಕೊಂಡು ಹೋಗಿ ಮಾತನಾಡಬೇಕು. ಅವಳೊಂದಿಗೆ ಒಳ್ಳೆಯ ರೀತಿಯಲ್ಲಿ ವರ್ತಿಸಬೇಕು. ಅವಳೊಂದಿಗೆ ವೈಯಕ್ತಿಕವಾಗಿ ಮಾತನಾಡಿದಾಗ ಅವಳು ತನ್ನ ಮನಸ್ಸಿನಲ್ಲಿ ಇರೋದು ಎಲ್ಲವನ್ನ ನಿನಗೆ ಹೇಳ್ತಾಳೆ. ತನ್ನ ಗಂಡನ ಮಾತನ್ನು ಕೂಡ ಕೇಳ್ತಾಳೆ ಮತ್ತು ತನ್ನ ತಪ್ಪನ್ನು ಕೂಡ ಒಪ್ಕೊಳ್ತಾಳೆ. ಹಾಗೆಯೇ ಗಂಡನನ್ನು ಕೂಡ ಪ್ರೀತಿಸ್ತಾಳೆ. ಇನ್ನು ಮೂರನೆಯ ವಿಷಯ, ಹೆಂಡತಿಯ ಕುಟುಂಬ ಅಂದ್ರೆ ನಿನ್ನ ಅತ್ತೆಯವರ ಕುಟುಂಬ ಕಷ್ಟದಲ್ಲಿದ್ದಾಗ ನೀನು ಸಹಾಯ ಮಾಡಬೇಕು. ಹೆಂಡತಿ ನೋವಿನಲ್ಲಿದ್ದಾಗ, ಕಷ್ಟದಲ್ಲಿದ್ದಾಗ ಅವಳಿಗೆ ಬೆಂಬಲವಾಗಿ ನಿಲ್ಲೋದು, ಸಾಯುವವರೆಗೂ ಸಹಾಯ ಮಾಡೋದು ಗಂಡನ ಕರ್ತವ್ಯ. ಹೆಂಡತಿ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಅಥವಾ ಯಾವುದೇ ಸಮಸ್ಯೆಯನ್ನ ಪಡ್ತಾ ಇದ್ರೆ ಗಂಡ ತನ್ನ ಹೆಂಡತಿಯನ್ನ ತಾಯಿಯ ಮನೆಗೆ ಕಳುಹಿಸಬಾರದು.
ಸಹಾಯ ಮಾಡಬೇಕಾದ ಸಮಯದಲ್ಲಿ ಗಂಡ ಹೆಂಡತಿಯನ್ನ ಬೈದು ತನ್ನ ತಾಯಿಯ ಮನೆಗೆ ಕಳುಹಿಸಿದ್ರೆ ಹೆಂಡತಿಯರು ತಮ್ಮ ಗಂಡಂದಿರನ್ನ ಶಾಶ್ವತವಾಗಿ ಬಿಡಬಹುದು. ಹೆಂಡತಿ ಬಿಟ್ಟು ಹೋದವರಿಗೆ ದುಃಖ ಮತ್ತು ಸಮಾಜದಲ್ಲಿ ಅವಮಾನಗಳೇ ಎದುರಾಗ್ತವೆ. ಇನ್ನು ನಾಲ್ಕನೆಯ ವಿಷಯ, ಗಂಡ ತನ್ನ ಹೆಂಡತಿ ಮತ್ತು ಮಕ್ಕಳಿಗಾಗಿ ಕಷ್ಟಪಟ್ಟು ದುಡಿದು ಅವರಿಗೆ ಆಹಾರ ಮತ್ತು ಬಟ್ಟೆಗಳನ್ನ ಕೊಡಬೇಕು ಹಾಗೂ ಅವರಿಗೆ ಯಾವುದೇ ರೀತಿಯ ಕೊರತೆ ಇಲ್ಲದಂತೆ ನೋಡ್ಕೊಳ್ಬೇಕು. ಹಾಗೆಂದು ಕಳ್ಳತನ ಅಥವಾ ಕೆಟ್ಟ ಕೆಲಸ ಮಾಡಿದ ಹಣದಿಂದ ಅವರನ್ನ ಪೋಷಿಸಲು ಪ್ರಾರಂಭಿಸಿದ್ರೆ ದುರಾಸೆ ಹೆಚ್ಚಾಗುತ್ತದೆ. ಅಂತಹ ಗಂಡನನ್ನ ಹೆಂಡತಿ ಹಣಕ್ಕಾಗಿ ಹಿಂಸಿಸ್ತಾಳೆ. ಹಣಕ್ಕೆ ಒಗ್ಗಿಕೊಂಡ ಮಕ್ಕಳು ತಂದೆಯನ್ನ ಕೆಟ್ಟ ಕೆಲಸಗಳನ್ನ ಮಾಡಲು ಪ್ರೋತ್ಸಾಹಿಸ್ತಾರೆ. ಹೀಗೆ ಮಾಡುವವರ ಮಕ್ಕಳು ಕೆಟ್ಟವರಾಗಿ ಬೆಳೀತಾರೆ. ಆನಂದ ಅಥವಾ ಶಾಂತಿ ಎಂದರೇನೆಂದೇ ತಿಳಿಯೋದಿಲ್ಲ. ಒಳ್ಳೆಯ ಮಾರ್ಗದಲ್ಲಿ ಕಷ್ಟಪಟ್ಟು ಹಣ ಸಂಪಾದಿಸಿ ಅದರಿಂದ ಮಕ್ಕಳು ಮತ್ತು ಹೆಂಡತಿಯನ್ನ ಪೋಷಿಸಿದ್ರೆ ಆ ಮನೆ ಸುಖ ಸಂತೋಷದಿಂದ ಕೂಡಿರುತ್ತದೆ ಮತ್ತು ನಿಮ್ಮ ಮಕ್ಕಳು ಸುರಕ್ಷಿತವಾಗಿರ್ತಾರೆ ಮತ್ತು ಒಳ್ಳೆಯ ಬುದ್ಧಿಯನ್ನ ಕೂಡ ಹೊಂದಿರ್ತಾರೆ. ಆದ್ರಿಂದ ಈ ನಾಲ್ಕು ವಿಷಯಗಳು ಗಂಡನಿಗೆ ಮಾತ್ರವಲ್ಲ, ಅತ್ತೆ ಮಾವಂದಿರಿಗೂ ಅನ್ವಯಿಸುತ್ತವೆ. ಮನೆಯಲ್ಲಿ ಪ್ರತಿಯೊಬ್ಬರು ಈ ನಾಲ್ಕು ವಿಷಯಗಳನ್ನ ಪಾಲಿಸಿದ್ರೆ ಆ ಮನೆಯಲ್ಲಿ ಯಾವುದೇ ಜಗಳಗಳು, ತೊಂದರೆಗಳಿಲ್ಲದೆ ಶಾಂತವಾಗಿರುತ್ತದೆ. ಹಾಗೆಯೇ ನಿಮ್ಮ ವೃದ್ಧಾಪ್ಯದಲ್ಲಿ ಗೌರವ ಹೆಚ್ಚಾಗಬೇಕಾ? ಹಾಗಾದ್ರೆ ಖಂಡಿತವಾಗಿಯೂ ನೀವು ಈ ಹನ್ನೊಂದು ಕೆಲಸಗಳನ್ನ ಮಾಡಲೇಬಾರದು. ನಿಮಗೆ ಈಗ ಅರವತ್ತು ವರ್ಷ ದಾಟಿದರೂ ನಿಮ್ಮ ಬಳಿ ಹಣವಿಲ್ಲ ಎಂದ್ರೆ ನೀವು ಇನ್ನೊಬ್ಬರ ಮೇಲೆ ಅವಲಂಬಿತವಾಗಿದ್ದೀರಿ ಎಂದು ಅಥವಾ ಮಕ್ಕಳಿಗೆ ಭಾರವಾಗಿದ್ದೀರಾ ಎಂದರ್ಥ. ಈ ದಿನಗಳಲ್ಲಿ ಅರವತ್ತು ವರ್ಷ ದಾಟಿದ ನಂತರ ಕಷ್ಟಪಡಲು ಸಾಧ್ಯವಿಲ್ಲ, ಏಕೆಂದ್ರೆ ನಿಮ್ಮ ದೇಹ ಸಹಕರಿಸೋದಿಲ್ಲ. ವೃದ್ಧಾಪ್ಯದಲ್ಲಿ ನಿಮಗೆ ಉಪಯುಕ್ತವಾಗುವ ಹಾಗೂ ನಿಮ್ಮ ಗೌರವವನ್ನ ಹೆಚ್ಚಿಸುವ ಈ ಹನ್ನೊಂದು ವಿಷಯಗಳನ್ನ ತಪ್ಪದೇ ತಿಳಿದುಕೊಳ್ಳಿ. ಒಂದು, ನಿಮಗೆ ಅರವತ್ತು ವರ್ಷ ವಯಸ್ಸಾದ ನಂತರ ದೇಹ ದುರ್ಬಲವಾಗಿರುತ್ತದೆ. ಆದ್ರಿಂದ ನೀವು ಮನೆಯಲ್ಲೇ ಇರ್ತೀರಿ. ಹಾಗೆಂದು ಹರಿದ ಅಥವಾ ಕೊಳಕಾದ ಬಟ್ಟೆಗಳನ್ನ ಎಂದಿಗೂ ಧರಿಸಬೇಡಿ. ಹಾಗೆಯೇ ಹೊರಗೆ ಹೋಗುವಾಗಲೂ ಒಳ್ಳೆಯ ಬಟ್ಟೆಗಳನ್ನ ಧರಿಸಿ. ಇಲ್ಲದಿದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನ ಸರಿಯಾಗಿ ನೋಡ್ಕೊಳ್ತಿಲ್ಲ ಎಂದು ಹೊರಗಿನವರು ಅಂದ್ಕೊಳ್ತಾರೆ. ಹೀಗೆ ಕೊಳಕಾದ ಬಟ್ಟೆಯಲ್ಲಿ ಇದ್ರೆ ನಿಮ್ಮ ಮನೆಯವರೇ ನಿಮ್ಮನ್ನ ನೋಡಿ ಅಸಹ್ಯ ಪಡ್ತಾರೆ. ಎರಡು, ಈಗಾಗಲೇ ನೀವು ನಿಮ್ಮ ವೃದ್ಧಾಪ್ಯದಲ್ಲಿ ಔಷಧಿಗಾಗಿ ಮತ್ತು ನೀವು ಬದುಕಲು ಸ್ವಲ್ಪ ಹಣವನ್ನ ಉಳಿಸಿರ್ತೀರಿ. ಒಂದು ವೇಳೆ ನೀವು ಇದುವರೆಗೂ ಯಾವುದೇ ಹಣವನ್ನ ಉಳಿಸದಿದ್ದರೆ ನೀವು ಅಪಾಯದಲ್ಲಿರುವಂತೆ. ಏಕೆಂದ್ರೆ ವೃದ್ಧಾಪ್ಯದಲ್ಲಿ ತಂದೆ ತಾಯಿಗೆ ಊಟ ಹಾಕಲು ಈಗಿನ ಕೆಲವು ಮಕ್ಕಳಿಗೆ ಭಾರವಾಗಿದೆ. ಒಂದು ವೇಳೆ ನೀವು ಹಣವನ್ನ ಉಳಿಸದಿದ್ರೆ ನಿಮ್ಮ ಆಸ್ತಿಯನ್ನ ನಿಮ್ಮ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಹಾಗೆ ಕೊಟ್ರೆ ನಿಮಗೆ ಔಷಧಿಗಳನ್ನ ಕೊಳ್ಳಲು ಕೂಡ ಹಣವಿಲ್ಲದೆ ಬೀದಿಗೆ ಬರುವ ಪರಿಸ್ಥಿತಿ ಬರುತ್ತದೆ.
ಮೂರು, ಈ ವಯಸ್ಸಿನಲ್ಲಿ ಜಗಳವಾಡುವಷ್ಟು ತಾಳ್ಮೆ ನಿಮಗೆ ಇರೋದಿಲ್ಲ. ಆದ್ರಿಂದ ನೀವು ಏನು ಮಾಡಲು ಸಾಧ್ಯವಿಲ್ಲ. ಹೆಂಡತಿಯ ಮಾತನ್ನ ಕೇಳಿ ಕುಡುಕನಾದ ಮಗನಿಗೆ ನಿಮ್ಮ ಆಸ್ತಿಯ ವಿವರಗಳನ್ನು ಅಥವಾ ನೀವು ಉಳಿಸಿದ ಹಣ ಮತ್ತು ಆಭರಣಗಳ ವಿಷಯಗಳನ್ನ ಹೇಳಬೇಡಿ. ಏಕೆಂದ್ರೆ ದುರಾಸೆ ಉಳ್ಳವನು ಮೊದಲೇ ತಂದೆ ತಾಯಿಗೆ ಏನಾದರೂ ಹಾನಿ ಮಾಡಬಹುದು. ನಾಲ್ಕು, ಊಟವನ್ನ ಹೆಚ್ಚಾಗಿ ತಿನ್ಬೇಡಿ. ಇದುವರೆಗೆ ನೀವು ಹೇಗೆ ತಿಂದ್ರೂ ಪರವಾಗಿಲ್ಲ, ಆದ್ರೆ ಇಂದಿನಿಂದ ಊಟವನ್ನ ನೀವು ಕಡಿಮೆ ಮಾಡ್ಕೊಳ್ಬೇಕು. ಹೆಚ್ಚಾಗಿ ತಿಂದ್ರೆ ಕೆಲವು ಸೊಸೆಯಂದಿರು ಊಟದ ವಿಚಾರದಲ್ಲಿ ಜಗಳವಾಡ್ತಾರೆ. ವೃದ್ಧಾಪ್ಯದಲ್ಲಿ ಕಡಿಮೆ ಊಟವನ್ನ ಸೇವಿಸೋದ್ರಿಂದ ಹೆಚ್ಚು ದಿನ ಬದುಕಬಹುದು. ಹಾಗೆಯೇ ನಿಮಗೆ ಖರ್ಚು ಕೂಡ ಕಡಿಮೆಯಾಗುತ್ತದೆ. ಐದು, ಒಂದು ವೇಳೆ ಭವಿಷ್ಯದಲ್ಲಿ ಮಕ್ಕಳು ನಿಮ್ಮನ್ನ ನೋಡ್ಕೊಳ್ಳೋದಿಲ್ಲ ಎಂಬ ನಂಬಿಕೆ ನಿಮ್ಮಲ್ಲಿದ್ದರೆ ವೃದ್ಧರು ತಮ್ಮ ಹೆಸರಿನಲ್ಲಿ ವಿಮೆ ಮಾಡಿಸೋದು ಬಹಳ ಮುಖ್ಯ. ಹೀಗೆ ಮಾಡಿಸೋದ್ರಿಂದ ಗಂಡ ಅಥವಾ ಹೆಂಡತಿ ಇವರಲ್ಲಿ ಒಬ್ಬರು ತೀರಿ ಹೋದರು ಉಳಿದವರು ಕೆಲವು ದಿನ ಬದುಕಲು ಆ ವಿಮೆಯಿಂದ ಬಂದ ಹಣ ನಿಮಗೆ ಉಪಯೋಗವಾಗುತ್ತದೆ. ಆರು, ಮನೆಯಲ್ಲಿ ಇದ್ದೀರಿ ಎಂದು ಎಲ್ಲ ಕೆಲಸಗಳನ್ನ ಸೊಸೆಗೆ ಅಥವಾ ಮಗನಿಗೆ ಹೇಳಬೇಡಿ. ಏಕೆಂದ್ರೆ ನೀವು ದುಡಿಯುವಾಗ ನಿಮ್ಮ ಮಾತಿಗೆ ಇದ್ದ ಬೆಲೆ ನೀವು ದುಡಿಯದಿದ್ದಾಗ ಇರೋದಿಲ್ಲ. ಹೀಗೆ ನೀವು ಪದೇ ಪದೇ ಕೆಲಸಗಳನ್ನ ಹೇಳಿದ್ರೆ ನಿಮ್ಮೊಂದಿಗೆ ಕಿರಿಕಿರಿಯಿಂದ ಮಾತನಾಡಲು ಪ್ರಾರಂಭಿಸ್ತಾರೆ. ಏಳು, ಕೆಲವು ವೃದ್ಧರು ಮಗ ಮತ್ತು ಮಗಳ ಮೇಲೆ ಅತಿಯಾದ ಪ್ರೀತಿಯಿಂದ ತಮ್ಮಲ್ಲಿದ್ದ ಆಸ್ತಿಯನ್ನೆಲ್ಲ ಮೊದಲೇ ಬರೆದುಕೊಡ್ತಾರೆ. ಈ ದಿನಗಳಲ್ಲಿ ಮಕ್ಕಳಿಗೆ ಆಸ್ತಿ ಮುಖ್ಯ, ತಂದೆ ತಾಯಿಯಲ್ಲ. ವೃದ್ಧಾಪ್ಯದಲ್ಲಿ ತಂದೆ ತಾಯಿಗೆ ಸೇವೆ ಮಾಡುವ ಮಹನೀಯರು ಈ ಕಾಲದಲ್ಲಿ ಬಹಳ ಕಡಿಮೆ ಮಂದಿ ಇದ್ದಾರೆ ಎಂದು ಹೇಳ್ಬಹುದು. ಅದಕ್ಕಾಗಿಯೇ ಈ ದಿನಗಳಲ್ಲಿ ನಮಗೆ ವೃದ್ಧಾಶ್ರಮಗಳು ಹೆಚ್ಚಾಗ್ತಿವೆ. ಎಂಟು, ಮನೆಯಲ್ಲಿ ಚಿಕ್ಕ ಪುಟ್ಟ ಮಕ್ಕಳಿದ್ರೆ ಅವರನ್ನ ಶಾಲೆಗೆ ಕರ್ಕೊಂಡು ಹೋಗೋದು ಮುಂತಾದ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ. ಇದು ನಿಮಗೆ ಹೊರಗೆ ಹೋದಂತೆಯೂ ಆಗುತ್ತದೆ ಮತ್ತು ಆರೋಗ್ಯಕ್ಕೆ ವ್ಯಾಯಾಮವಾದಂತೆಯೂ ಆಗುತ್ತದೆ. ಹಾಗೆಯೇ ಮನೆಯಲ್ಲಿ ಸಹಾಯ ಮಾಡಿದಂತೆಯೂ ಇರುತ್ತದೆ. ಒಂಬತ್ತು, ದೇವರನ್ನ ಪೂಜಿಸಿ. ಈ ವಯಸ್ಸಿನಲ್ಲಿ ನಿಮಗೆ ಮನಃಶಾಂತಿ ಬಹಳ ಮುಖ್ಯ. ಹತ್ತು, ಮಕ್ಕಳ ಮೇಲೆ ಮುನ್ಸ್ಕೊಂಡು ಬಂಧುಗಳ ಮನೆಗೆ ಹೋಗಬೇಡಿ. ಏಕೆಂದ್ರೆ ಅಲ್ಲಿ ನಿಮಗೆ ಗೌರವ ಖಂಡಿತವಾಗಿಯೂ ಸಿಗೋದಿಲ್ಲ, ಅವಮಾನಗಳೇ ಹೆಚ್ಚಾಗ್ತವೆ. ಕೆಲವರು ಸೊಸೆಯೊಂದಿಗೆ ಹಾಸ್ಯ ಮಾಡ್ತಾರೆ. ಇದು ನಿಮ್ಮ ವಯಸ್ಸಿಗೆ ತಕ್ಕೋದಿಲ್ಲ ಎಂದು ಯೋಚಿಸಿ. ನಿಮ್ಮಲ್ಲಿದ್ದ ಆಸ್ತಿಯಲ್ಲಿ ಅರ್ಧ ಹಣವನ್ನ ನಿಮ್ಮ ವೃದ್ಧಾಪ್ಯದಲ್ಲಿ ಉಪಯೋಗಿಸ್ಕೊಳ್ಳಿ. ಇಲ್ದಿದ್ರೆ ನಿಮ್ಮ ವೃದ್ಧಾಪ್ಯವು ಅತ್ಯಂತ ಕೀಳಾಗಿ ನರಕದಂತಾಗುತ್ತದೆ. ಹನ್ನೊಂದು, ಕೆಲವರು ಮಕ್ಕಳಿಗೆ ತಂದೆ ತಾಯಿಯ ಆಸ್ತಿಯನ್ನು ಸಮಾನವಾಗಿ ಹಂಚೋದಿಲ್ಲ. ಇದು ಮಕ್ಕಳ ನಡುವೆ ಜಗಳಗಳೊಂದಿಗೆ ಪ್ರಾಣಹಾನಿಯವರೆಗೂ ಹೋಗುತ್ತದೆ. ನಾವು ಹೇಳಿದ ಈ ಹನ್ನೊಂದು ವಿಷಯಗಳನ್ನ ಪಾಲಿಸಿದ್ರೆ ನಿಮ್ಮ ವೃದ್ಧಾಪ್ಯ ಜೀವನವು ಬಹಳ ಹಾಯಾಗಿ ಮತ್ತು ಶಾಂತವಾಗಿ ಕಳೆಯುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.